ಸರಿ ಬಾಯ್ ಮಚ್ಚ, ಹೇಳ್ಕೊಡ ಯಾಕು. ಓಕೆ ಬಾಯ್ ಮಚ್ಚ. ನನ್ನ ಕತೆ ನಿಮ್ಮ ಜೊತೆ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿ ಅನ್ಕೋತೀನಿ. ಇವತ್ತು ಭಾನುವಾರ, ಏನಾರ ಸ್ಪೆಷಲ್ ಮಾಡಿಲ್ಲ ಅಂದರೆ ನಮಗೆ ಆಗೋದೇ ಇಲ್ಲ. ಇವತ್ತು ಚಿಕನ್ ಸಾಂಬಾರು ಆಯಿತು, ಫ್ರೈ ಆಯ್ತು, ಏನೋ ಮಾಡ್ತಾಯಿದ್ದೀವಿ. ಹೊಸ ಸ್ಟೈಲಾಗಿ ಮಾಡ್ತಾಯಿದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಮಸಾಲ ಎಲ್ಲ ಕೊಟ್ಟಾಗಿದೆ ಆಲ್ರೆಡಿ. ಏನಾಗುತ್ತೆ ಇದೇ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ತಾ ಇರೋದು, ನೋಡೋಣ.
ಆಹ ದೊರಕಿದೆ ರುಚಿ ಸವಿಯಲು ಈ ಜನುಮವೇ, ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು. ಕುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ.
ಅವನಿಗೆ ಚಿಕನ್ ರೆಡಿ ಮಾಡಕ್ಕೆ ಬಿಟ್ಟು ಅವನು ಚಿಕನ್ ಏನು ತಿನ್ನಲ್ಲ, ಆ ಕಾರಣಕ್ಕೋಸ್ಕರ ಮೊಟ್ಟೆ ತರಕ್ಕೆ ಅಂತ ಹೋಗಿದ್ದು.
ಕೊಡ ಮೊಟ್ಟೆ ಏನೋ ಮಾಡೋದು? ಎಡ ಮೊಟ್ಟೆ, ಅದು ಮೊಟ್ಟೆ ದೋಸ.
ಆಗೊಂದು ಸಣ್ಣ ಕಾಬಿಡಿ.
ಹಾಂ, ಇದನ್ನ ಮೊಟ್ಟೆ ಅಂತಾರೆ. ಅದು ತಗೋಯ್ತಿರೋದು ಇವನು.
ನನ್ನ ಮಚ್ಚಂಗೆ ಕ್ಯಾಮ್ರಾ ಅಂದ್ರೆ ಆಗಲ್ಲ, ಅದಕ್ಕೆ ಓಡೋಯ್ತಾನೆ. ಇವತ್ತು ಚಿಕನ್ ಈ ಮಟ್ಟಿಗೆ ಮಾಡಿಟ್ಟವ್ನು ಭಾವ ಮಾತ್ರ ಸಖತ್ತಾಗೆ ಮಾಡಿದ್ದ, ಒಳ್ಳೆ ಟೇಸ್ಟ್ ಇತ್ತು. ಏನಕ್ಕೆ ಅಂದರೆ ಅವ್ನು ತಿನ್ನಲ್ಲ ಅಂದ್ರೂ ಅಷ್ಟೇ ಟೇಸ್ಟಾಗಿ ಅಡುಗೆ ಮಾಡಿಕೊಡ್ತಾನೆ, ಅಷ್ಟೇ ಖುಷಿ ಆಗುತ್ತೆ. Thank you so much ಭಾವ. ಅಲ್ಲಿಂದ ನಾವು ಬಿಡದಿಗೆ ಹೋಗ್ಬೇಕಾಗಿತ್ತು. ಅವನು ಮೊಟ್ಟೆ ಸಾಂಬಾರು ರೆಡಿ ಮಾಡ್ಕೊಂಡು ಆರು ಮೊಟ್ಟೆ ಹಾಕೊಂಡು ಅದನ್ನು ಊಟ ಮಾಡಿ ಒಟ್ಟಿಗೆ ಊಟ ಮಾಡ್ಕೊಂಡು ಬಿಡದಿಗೆ ಅಂತ ಹೊರಟು.
ಎಲ್ಲಿ ಹೋಗ್ತಾ ಇದೀವಿ ಈಗ?
ಎಣ್ಣೆ ಕೊಡಕ್ಕೆ.
ಯಾವ ಬ್ರ್ಯಾಂಡ್ ಬಾವ ಹಂಗಾರೆ ನಿಂದು? ಯಾವ ಬ್ರ್ಯಾಂಡು?
ಪೆಪ್ಸಿ ಅಲ್ಲ, ಮ್ಯಾಂಗೋ ಜ್ಯೂಸ್.
ಏ ಪೆಪ್ಸಿ ಅಂತೀಯ, ಮ್ಯಾಂಗೋ ಜ್ಯೂಸ್ ಅಂತೀಯ.
ಹಾಗೆ ನಿಮ್ದು ಯಾವ ಬ್ರ್ಯಾಂಡು ಅಂತ ಕಮೆಂಟ್ ಮಾಡಿ. ಅಲ್ಲಿಂದ ನಾವು ಬಂದಿದ್ದು ಬಿಡದಿಗೆ, ಅಕ್ಕನ ಮನೆಗೆ. ಚಿಗಪ್ಪ ಅತ್ತಿಗೆ ಎರಡು ಕಡೆ ಸಂಬಂಧಗಳಿದೆ.
ಸುಂದ್ರಿ
ಇವಾಗಲೇ ಬಿಡ್ಬೇಡಿ ನಾವು ವಿಡಿಯೋ ಎಲ್ಲ.
ಇವಳು ನನ್ನ ಪುಟ್ಟ ತಂಗಿ, ಲಾಸ್ಟ್ ತಂಗಿ.
ಸುಂದ್ರಿ
ಇಪ್ಪತ್ತ್ಮೂರು ವರ್ಷ ನನಗೆ, ಇವಳಿಗೆ ಒಂದು ವರ್ಷ ಈಗ ನೋಡಿ.
ಶೇನ್ರಿ
ವಿಡಿಯೋ ಮಾಡಿ
ಅಲ್ಲಿಂದ ಆ್ಯನ್ಯುವಲ್ ಡೇ ಇತ್ತು ನಮ್ಮ ಪುಟ್ಟಿ ಸ್ಕೂಲಲ್ಲಿ, ಅಮ್ಮ ಸ್ಕೂಲಲ್ಲಿ. ಅಮ್ಮಗಂತಕ್ಕೆ ಹೋದೋ, ಎಲ್ಲ ಬಂಕಾಗಿ ರೆಡಿಯಾಗಿ ಹೋಗಿದ್ದು. ಏನಕ್ಕೆ ಅಂತ ಅರ್ಥ ಮಾಡ್ಕೋಬೇಕಲ್ಲ ನೀವು.
ಇದು ಕರೆಕ್ಟಾಗಿ
ಮತ್ತು ನಾವು ಹುಡುಗಿರು ಬಂದಿರ್ತಾರೆ ರೀ, ಹೋಗ್ಲೇಬೇಕಾಗುತ್ತೆ. ಹಿಂಗೆ ಹೋದ್ರೆ ಆಮೇಲೆ ಚಕ್ರ ಅನ್ಕೊಬಿಡಲ್ವಾ, ಆ ಕಾರಣಕ್ಕೆ ಹೋಗಿದ್ದು. ಎಲ್ಲೋದ್ರೂ ನಮ್ಮ ಜನ ಊಟ ತಿಂಡಿಗೆ ಫಸ್ಟು ಅನ್ನೋದು ಎಲ್ಲ ಗೊತ್ತಾನೆ. ಕೇಸರಿ ಬಾತ್ ಉಪ್ಪಿಟ್ಟಿಗೆ ಜನ ಸಾಗರ ನೋಡ್ಕೊಬಿಡಿ ಸ್ಕೂಲಲ್ಲಿ. ಎಲ್ಲ ತಿನ್ಕೊಂಡು ನಮ್ಮ ಭಾವ
ತಿನ್ನ ತಿನ್ನ ತಿನ್ನಕ್ಕೆ ಹುಟ್ಟಿದೀಯ ಅಂತ ಬಾವ ನೀನು.
ನಮ್ಮ ಭಾವಂಗೆ ರೇಗ್ಸೋದಂದ್ರೆ ನಮ್ಮ ಬಿಡೋಮಾಗಲ್ಲ, ಚಿಕ್ಕಿ ಜಾಸ್ತಿ ಬಿಟ್ಕೊಡೋ ಮಕ್ಕಳೆಲ್ಲ ನಾವುಗಳು.
ನಮ್ಮ ಹಣ ಬರ ಹೆಂಗೆ ಆಯ್ತು ನೋಡು, ಬೆಳ ಬೆಳಗ್ಗೆ ಮುನ್ನೂರು.
ಅದಕ್ಕೆ ಅಂತ ಅಲ್ಲೂ ರೇಗಿಸ್ತಾ ನಾವು ಅಲ್ಲಿಂದ ನಮ್ಮ ಮೊಮ್ಮದು ಒಂದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಸುಮಾರು ಸ್ಟಾರ್ಟ್ ಆದವು. ಸಣ್ಣ ಸಣ್ಣ ಮಕ್ಕಳು ಸಖತ್ತಾಗಿ ಮಾಡ್ತಾಯಿದ್ರು. L K G, U K G ಎಲ್ಲ ಸೂಪರಾಗಿದ್ದು. ಎಲ್ಲರಿಗೂ thanks ಹೇಳಬೇಕು ಅಂದರೆ ಅಲ್ಲಿ ಟೀಚರ್ಸಿಗೆ ಹೇಳ್ಬೇಕು. ಏನಕ್ಕೆ ಅಂದರೆ ಕೆಳಗಡೆ ನೋಡಿ, ಸ್ಟೇಜ್ ಹತ್ರ ಹೇಳ್ಕೊಡ್ತಿದ್ದಾರೆ. ಎಲ್ಲರಿಗೂ ಅದೇ ಹೇಳ್ಕೊಡ್ತಿದ್ರು. ಆ ಕಡೆ ಒಬ್ರು ಈ ಕಡೆ ಒಬ್ರು ಇಟ್ಕೊಂಡು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಇಂಥ ಟೀಚರ್ಸ್ ಎಲ್ಲರಿಗೂ ಸಿಗಲ್ಲ. ಸಿಕ್ತವ್ರು ಪುಣ್ಯವಂತರು. ದಯವಿಟ್ಟು ಚೆನ್ನಾಗಿ ಮಾಡಿಸ್ಕೊಳ್ಳಿ. ನೋಡಿ, ಇವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತವ್ರೆ. ಸೂಪರು. ಇದೆಲ್ಲ ನಮಗೋಸ್ಕೊಂಡು ಒಬ್ಬ ನನ್ನ ಫ್ರೆಂಡ್ ಸಿಕ್ತ, I T I friend Santosh ಅಂತ. ತುಂಬ ಟೈಮ್ ಆಗಿತ್ತು ನಾನು ಅವನು ಮೀಟಾಗಿ. ನಾವು ಆರು ವರ್ಷ ಆಯ್ತು ಅನ್ಕೋತೀನಿ ನನ್ನ ಪ್ರಕಾರ. ಆದಮೇಲೆ ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು.
ಸರಿ, ಬಾಯ್ ಮಚ್ಚ.
Thank you so much ಮಚ್ಚ ಸಿಕ್ಕಿದ್ದಕ್ಕೆ.
ಕೈ ಕೊಡ ಯಾಕು?
ಮತ್ತೆ ಸಿಗೋಣ, ಬಾಯ್.
ಓಕೆ, ಬಾಯ್ ಮಚ್ಚ.